ಯಪ್ಪ ಸಾಕು ಸಾಕಾಗಿ ಹೋತ ಯವ್ವ, ಎರಡು ಬ್ಯಾಗ್ ಹಿಡ್ಕೊಂಬರತ್ಲೆ ಹೆಣ ಇದ್ದಂಗೆ ಅದಾವು. ಯವ್ವ ಮಗಳೇ ಸುಮಾ, ಯಾರದು? ಓಯ್ ಬರ್ರಿ ಬರ್ರಿ ಬರ್ರಿ, ಬೀಗ್ತೀರ ಬರ್ರಿ. ಬಂದ್ರಿ ಬಂದೆ. ಕೊಡ್ರಿ ಬ್ಯಾಗ್ ಕೊಡ್ರಿ. ಏನು ನೀವು ಏಯಪ್ಪ ಎರಡೆರಡು ಬ್ಯಾಗ್ ಹೊತ್ಕೊಂಡ್ ಬಂದಿರಿ? ಏನು ಮಾಡದ್ರಿ, ಮಗಳು ಏನೇನ ತಗೊಂಬ ಅಂತ ಹೇಳಿದ್ಲಲ್ಲ, ಹಂಗ ಬ್ಯಾಗ್ ವಜ್ಜೆ ಅದು. ಏ ಸವಿತಾ ಬಾರವ ಇಲ್ಲಿ. ಯಾಕ್ರಿ ಐತೀರ, ಯಾರು ಬಂದ್ರು? ಏ ಚಿಗವರ ಆರಾಮದಿರ್ರಿ? ಇಲ್ಲಿ ಕೊಡ್ರಿ ಬ್ಯಾಗ್ ಕೊಡ್ರಿ. ಅಲ್ಲ ನೀವು ಒಂದು ಫೋನ್ ಮಾಡಿ ಬಸ್ ಇಷ್ಟು ಗಂಟೆಗೆ ಬಿಟ್ಟೇನಿ ಅಂತ ಹೇಳಿದ್ರೆ ಬಸ್ ಸ್ಟ್ಯಾಂಡಿಗೆ ಬರ್ತಿರಲ್ರಿ. ಯಾ ಬೇಡವ, ಏನು ಹೇಳ್ತೀಯ ತಗ, ನಿಮ್ಮ ಕೆಲಸ ನೀವು ಬಿಜಿ ಇರ್ತೀರ, ಬಂದೆ ತಗ. ಹೆಂಗೂ ಬಸ್ ಹತ್ತಿದ ನೇರ ಇಲ್ಲೇ ಇಳಿಯೋದಲ್ಲ, ಅಲ್ಲಿಂದ ಇಲ್ಲಿಗೆ ಒಂದಿಟ ಬ್ಯಾಗ್ ವಜ್ಜಿ ಆತ ಹಿಡ್ಕೊಂಬರೋದಷ್ಟೇ. ಬರ್ರಿ ಬರ್ರಿ ಕೂತ್ಕೊ ಬರ್ರಿ. ಮತ್ತೆ ಕುರ್ಚಿ ಹಾಕ ತಂದು. ಏ ಬಾ, ಯಾ ಕುರ್ಚಿ ಪರ್ಚಿ ಏನು ಬೇಡ ಬಾ, ಇಲ್ಲೇ ಕುತ್ಕೊಂತನ್ ಬಾನ. ಅಯ್ಯವ್ವ ಯಾವಾಗ ಬಂದೆ ಬೇ? ಬಾ ಬಾರವ, ಈಗ ಬಂದೆ. ಆರಾಮದಿಲ್ಲ? ಹ್ಞೂ ಹ್ಞೂ ಆರಾಮದೇನಿ. ಮನ್ಯಾಗೆಲ್ಲ ಆರಾಮದಾರ? ಹಾಂ ಆರಾಮದಾರ. ಬ್ಯಾಗ್ ಹಿಡ್ಕೊಂಬರತ್ಲೆ ದಮ್ ಹತ್ತೈತಿ, ಸಾಕು ಏನಾರ ಕುಡಿಯಾಕ ತಂದು ಕೊಡ್ರಿ, ಕಡೆಗೆ ಮಾತಾಡುವಂತೆ ಅಂತ. ಆತ್ರಿ ಐತಿರ, ತಂದೆ ತಂದೆ. ಚಾ ತಗೋರಿ ಚಿಗವರ. ಯವ್ವ ಚಲೋ ಮಾಡಿದ್ ನೋಡು. ಏನು ಬಸ್ನಾಗ ಫ್ರೀ ಅನ್ನೋದಕ್ಕೂ ಅದಕ್ಕೂ ಮುಂದೆ ಮುಂಜಾನೆ ನಮ್ಮರಿ ರಸ್ ವಯಸ್ಸಾದವ ನಾವೆಲ್ಲ ಏನಿಲ್ಲ, ಸೆಲಿ ಚಿಟ್ಟಂತ ಹೋತ ನಮ್ದು. ಅದು ನೀನು ಮುಂಜಾನೆ ಬಸ್ಗೆ ಬಂದಿ ಬೇ, ಶಾಲೆ ಹೋಗೋ ಹುಡ್ರು ಅವು ಇರ್ತಾವು, ಯಾರ ಬ್ಯಾಗ್ ಹೊತ್ಕೊಂಡ್ ಬಂದಿಲ್ಲ ಯವ್ವ. ಮತ್ತು ನೀ ಏನೇನು ಹೇಳ್ದೆ ಅಲ್ವಾ? ಬ್ಯಾಗ್ ಚಂದ ಅದಾವ ಬಿಡ್ರಿ ಚಿಗವರ, ಈಗಿಂತ ಬ್ಯಾಗ ಮರಿಯಾಗ್ಯಾವಲ್ರಿ. ಮೊದಲೆಲ್ಲ ಕೈಲೇ ಹೆಣತಿದ್ರು ಅವನ್ನ. ಹ್ಞೂನ್ವ, ಇವು ನಾವು ಹೆಣದ್ರ ಬ್ಯಾಗ್ ಇಂಥದ್ದು ಮತ್ತು ಇನ್ನೊಂದು ಪ್ಲಾಸ್ಟಿಕ್ ವೈಯರ್ ಬರ್ತದೆ ನೋಡು, ಸುಜ್ಜನ್ ಕಡ್ಡಿಯಿಂದ ಹೆಣಿತಾರ ಅಂತಾವು. ಇವ ಬ್ಯಾಗ್ ಚಲೋ ನಮಗೆಲ್ಲ, ಈಗಿನಂಗೆ ಎಂತೆಂಥವು ಹಿಡ್ಕೊಂಡು ಹೋಗಿರ್ಲ ಅವು ಸರಿಯಾಗಲ್ಲ. ಹೌದು ಬೇ, ಅವ ಮಸ್ತ್ ಇನ್ನೂ ಎಷ್ಟು ಹೊಸ ಇಟ್ಟಂಗಿಟ್ಟೆ ನೋಡುವ. ಹ್ಞೂ ಮತ್ತು ನಿಮ್ಮಂಗೆ ಮಾಡಿದ್ರೆ ಹ್ಞೂ ಚಂದಾಗಿ ಒಗಾಟ್ ಮಾಡಿ ಇಟ್ಕೊಂಡ್ರೆ ಚಲೋ ತಂಗಿರ್ತಾವು. ಎಲ್ಲ ಹೆಚ್ಚು ಬಳಸೋದಿಲ್ಲ, ಹಿಂಗೆ ಊರಿಗೆ ಎಲ್ಲಾರು ಹೋದ್ರಲ್ಲ ಪ್ಲಾಸ್ಟಿಕ್ ಕವರ್ ಹಾಕಿ ಸುತ್ತಿಟ್ಟಿರ್ತಾನೆ. ಸಹಿತ ಹೋಗುವ ಅದು ಅನ್ನ ಅದು ಇದು ಹಾಕತ್ತೆ ಬಿಸಿಗೆ ಬೆಳಗ್ಗೆ ಬೇಗ ಮಾಡ್ಕೊಂಡು ತುಂಬ್ಕೊಂಡದು ಎಲ್ಲ ತೆಗೆದು ಬಿಡ್ರಿ. ಭಾಳ ಐತಿ, ನಿಮ್ಮ ಅಕ್ಕಪಕ್ಕದವ್ರಿಗೆ ಕೊಡಂಗಿದ್ರೆ ಒಟ್ಟಿಟ್ಟು ಕೊಡ್ರಿ ನೋಡು. ಹ್ಞೂ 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 ಭಾಳ ಮಾಡ್ಕೊಂಬಂದು ಏನೋ ಒಬ್ಬಾಕಿಗೆ ರಗಡೆ ಆತ ಏನೋ ಯವ್ವ. ಏನು ರಗಡೆ ಯವ್ವ, ಬಾ. ನಾನು ಬಂದೆ ಎಲ್ಲ ಅಪ್ರೂಪಕ್ಕೆ ಬಂದಂಗೆ ಆಗಿತ್ತು ನೋಡಿ. ಚಟ್ನಿ ಪುಡಿ ಅದೇ ಅದ ಭಾಳ ಐತಿ, ನೀವು ನೋಡಿ ಯಾರ್ಯಾರಿಗೆ ಕೊಡ್ತೀರಾ ಕೊಡ್ರಿ ಇಟ್ಟು ಒಂದೊಂದಿಟ. ಹೌದು ಹಂಗೆ ಮಾಡಿರಿ, ಭಾಗ್ಯ ಮನೆ ಎಲ್ಲ ಮನೆ ಮನೆಯಲ್ಲಿ ಒಂದು ಇಟ್ಟು ಕೊಡ್ರಿ ದ್ಯಾಮ ಅವ್ರ ಮನೆಗೆ. ಇವತ್ತು ಎಲ್ಲರಿಗೂ ಸುದ್ದಿ ಗೊತ್ತಾಕತ್ತೆ, ಯಾಕೆ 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 ಅಂತಾರೆ. ಗೊತ್ತಾದ್ರೆ ಆಗಲಿ ಬಿಡು, ಬಾ ಹೋಗೋಣ ಒಳಗೆ ಹೋಗಿ ಇದೆಲ್ಲ ತೆಗೀನ್. ಈಗ ಅವ್ರ ಒಂದು ಗಳಿಗೆ ನೀವು ಹುಡ್ಕಂದ್ರೆ ಹುಡ್ಕರ್ರಿ. ಯವ್ವ ಏನು ಹುಡ್ಕೈತಿ ತಗ, ಮತ್ತು ನಾ ಸಂಜೆ ಬಸ್ಸಿಗೆ ಹೋಗಾಕಿ ಮನ್ಯಾಗ ಯಾರಿರಲ್ಲ. ಇಲ್ಲ ಬೇ, ಈಗ ಬಂದು ಎಲ್ಲ ಹೋಗಿ ನಿಂತಿಲ್ಲ ಯವ್ವ, ಅದು ಯಾಕೆ ಬರಕ್ಕೆ ಹೋಗಿದ್ದಿ? ಅಯ್ಯಯ್ಯ ಹಂಗಂದ್ರೆ ಹೆಂಗವ, ಬಂದು ಹೋಗನಿ. ಇಲ್ಲ ನಾಳೆ ಮುಂಜಾನೆ ಬೆಳಗ್ಗೆ ಬಸ್ಗೆ ಹೋಗಂತಕದ ಹುಡ. ಅಷ್ಟು ಮಾಡ್ರಿ, ಆಕಿಗೆ ನೆಮ್ಮದಿ ಇರ್ತೈತಿ. ಒಂಚೂರು ಕೂತು ಮಾತುಕತೆ ಮಾಡಿರಿ. ಮತ್ತು ಅಡುಗೆ ಏನು ಮಾಡೋ ಕಾಲ್ಸಿಲ್ಲ ಈಗ ನೀವು ತಂದಿರಿ. ಎಲ್ಲ ರೊಟ್ಟಿ ಮಾಡಾಗಿತ್ತು ನಾವು. ಮತ್ತು ನಿಮ್ಗೆ ಏನಾರು ತಿಂಡಿ ಮಾಡಿಕೊಡ್ಲಿ ರೀ? ಯವ್ವ ನಂಗೇನು ಬೇಡ ನೋಡು, ಮನ್ಯಾಗ ಉಪ್ಪಿಟ್ಟು ತಿನ್ಕೊಂಡ್ ಬಂದಿದ್ದೆ, ಹಂಗೆ ಬಸ್ ಹತ್ತೇನಿ, ಹೊಟ್ಟೆ ಕರ್ಗಿಲ್ಲ. ಚಾ ಕೊಟ್ಟಿದ್ದಿ, ಒಂದು ಗಡಿ ಉಳ್ಕೆಂತಾನೆ ನಿಮ್ಮ ಕೆಲಸ ನೋಡ್ಕೇರಿ. ಆತು ಸುಮ್ಮ, ನೀವು ಮಾತಾಡ್ಕೊತ ಕೂತ್ಕೊ ಅಲ್ಲಿ ಚಿಗ ಅವ್ರ ಹತ್ರ, ಮತ್ತು ಅವ್ರು ಉಳ್ಕೆಂತಾನೆ ಅಂತಾರೆ ನೋಡು, ನಾ ಒಳಗೆ ಹೋಗ್ತೇನೆ ಬಿಡ್ರಿ. ನೀವು ಏನು ದೊಡ್ಡ ಇದನ್ನ ಮಾಡ್ಕೊಂಡಿರಪ್ಪ, ಎರಡು ಬ್ಯಾಗ್ ಹೊತ್ಕೊಂಬಂದಿರಿ. ಒಂದು ನೋಡು ತೆಗಿ ಸಹಿತ ಏನೇನೈತೆ ನೋಡಿ, ತೆಗೆದು ಎಲ್ಲಾರ್ಗು ಒಟ್ಟು ಇಟ್ಟು ಕೊಟ್ಬಿಡು. ಆತ್ರಿ ಅತ್ತಿಯಾರ, ಪಾಪ ನಮಗೆ ಆಗಲ್ಲ, ಎರಡು ಬ್ಯಾಗ್ ಹಿಡ್ಕೊಂಡು ಹೆಂಗೆ ಬಂದದ್ದಾರ ಒಯ್ಯರ್ ಬ್ಯಾಗ್.
ಲಗು ಲಗು ತೆಗೆದು ನಾವು ಒಂದಿಟ್ಟು ಮಾತಾಡ್ಕೊಂತ ಕುಂತ್ರಾತು. ಹಂಗ ಸುಮ್ಮ ನೀವು ಅವನ ಹತ್ರ ಕೂತ್ಕೊಳ್ಳವ ಮಾತಾಡ್ಕಂತ. ನಾನು ಹೋಗ್ತಾನೆ ಬ್ಯಾಗ ಒಬ್ಬಾಕೆ ತೆಗೆದ ಎಲ್ಲ ಅದನ್ನ ತೆಗೆದು ತೆಗೆದು ಕೊಟ್ಟಂಗೆ ತೆಗೆದು ಇಡ್ತೇನೆ. ಹಾಕಿಟ್ರೆ ಅವರಾರ ಕೊಟ್ಟು ಬರ್ತಾರ ಹುಡುಗರು, ಇಲ್ಲ ನೀವರ ಕೊಟ್ಟು ಬರ್ರಿ. ಬೇವ ಇರು ಬೇ ಒಂದು ಎರಡು ದಿನ. ಅಲ್ಲ ತಾಯಿ, ಮಳೆ ಶುರು ಹೋಗೈತಿ, ಬಿತ್ತದು ಅದು ಮಾಡೋದು, ಹೊಲಕ್ಕೆ ಹೋಗಾರದು, ದನ ಅದು ಏನು ತಿಳಿತಿಲ್ಲ ನಿನಗೆ? ಬರೇ ಇದ ಆತು ನಿಂದು. ಅಪ್ಪಂತಕ್ಕೂ ಅವನೇನು ಮಗಳು ಅದಾಳ ಅನ್ನೋ ಸುದ್ದಿನೇ ಇಲ್ಲ ಅವನಿಗೆ. ಹೋಲ್ ಬಿಡು, ಹೇಳ್ತಾನೆ ಹೇಳಿ. ಈಗ ಹೆಂಗೂ ನೀನು ಬರ್ತೀಯಲ್ಲ ಅಲ್ಲಿಗೆ? ಇಲ್ವಾ, ನಾನು ಅಲ್ಲಿಗೆ ಬರೋಂತ ಇಲ್ಲೇ ಅಕ್ಕದಾಳ ಅತ್ತಿ ಇರ್ತಾರ, ಈ ಸರಿ ಇಲ್ಲೇ ಇರ್ಬೇಕಂತ ಮಾಡೇನ. ಅಯ್ಯಯ್ಯೋ, ಎಲ್ಲರೂ ತವ್ರ ಮನೆ ಬರ್ಬೇಕು ಅಂತಾರೆ ಹೆರಿಗೆಗೆ, ನೀನೆಂತ ಹುಡುಗಿ ನೀನು? ಅಲ್ಲಿ ಅತ್ತೆ ಎಷ್ಟು ಕಾಳಜಿ ಮಾಡ್ತಾಳೆ ನಿಂಗೆ ಗೊತ್ತೈತಿ. ಒಂದು ತಿಂಗ್ಳು ಎರಡು ತಿಂಗಳಿದ್ದು ಬರ್ತೇನೆ ತಗೋ, ಬಂದು ಆಮೇಲೆ ಮತ್ತೆ ಅಲ್ಲೊಂದು ಸ್ವಲ್ಪ ದಿನ ಏಂದಿತ್ತ ಬಂದ್ರಾತಂತ. ನೀನು ನೀನು ಒಬ್ಬಾಕಿನ ಸಾಕು ಸಾಕಾಗಿ ಹೋಗತಿ ನೋಡುವ. ನಾ ಇದ್ರ ಮೇಲೆ ಏನು ಹೇಳಲ್ಲ, ನಿಮ್ಮ ಅಪ್ಪ ಏನಂತಾನೋ ಹಂಗೆ ಮಾಡ್ಕರಿ ನೀವು. ಇಲ್ಲ ಹುಡುಗರು ಶಾಲೆ ಅದು ಮತ್ತು ಅಕ್ಟೋಬರ್ ರಜಾ ಇದು ಹಿಂಗೆ ಬರ್ತದಲ್ಲ, ಅಷ್ಟೊತ್ತಲೆ ಒಂದು ಒಂದೂವರೆ ತಿಂಗಳಾಗಿತ್ತಂದ್ರೆ ಬಂದುಬಿಡ್ತೇನೆ ಕರ್ಕೊಂಡು. ಅವಕ್ಕೂ ಶಾಲೆ ಹಾಳಾಕತ್ತೆ. ಹಂಗಾರೆ ನಿಮ್ಮ ಮನೆಗೆ ಮನೆಗೆ ಮಾತಾಡೋಣಂತ ಮನೆಗೆ. ಆತು ಹೋಗಿ ನೋಡಿ ಹೋಗು, ನಿಮ್ಮ ಅಕ್ಕ ಒಬ್ಬಾಕೆ ಏನಾರು ಮಾಡಕತ್ತಾಳ ತೆಗೀದಲ್ಲ. ಏನೇನು ತಂದಿ ಬೇ? ಏನಿಲ್ಲ, ವಾದ ರೊಟ್ಟಿ, ಚಟ್ನಿ ಪುಡಿ, ಪಲ್ಯ, ಅನ್ನ, ಬುತ್ತಿ ಮಾಡ್ಕೊಂಡು ಒಂದಿಟ್ಟು ಅದು ಹಿಟ್ಟಿನ ಪಲ್ಯ ಅದ ಇದು ಆಟ, ಮತ್ತೇನು ಉಂಡೆ ಒಂದಿವ್ಸ ಕರ್ಚಿಕಾಯಿ. ಬಿಡ್ಬೆ, ಆದ್ರೆ ಗಟ್ಟಿ ಒಬ್ಬ್ಯಾಕಿನ ಇಷ್ಟು ಮಾಡ್ಕೊಂಬಂದಿಯಲ್ಲ ಯವ್ವ ನೀನು. ಹ್ಞೂ ಆತು ಮನಿಕ ಏನು ಹೆಣ್ಮಕ್ಳು ಹಿಂಗೆ ನೋಡು, ಗಂಡ ಮನೆ ಕೊಟ್ಟ ಮೇಲೆ ದೇವರು ಗಟ್ಟಿ ಮಾಡಿಬಿಡ್ತಾನೆ, ಇಲ್ಲೇ ಶಾಶ್ವತ ಅನ್ನಂಗೆ ಅನ್ಕೊಂಬಿಡ್ತಾರೆ. ತವ್ರ ಮನಿನ ಬ್ಯಾಸ್ರಕತಿ. ಏನಕ್ಕೆ ಇಷ್ಟ ಇದ್ದಂಗೆ ಮಾಡಲಿ, ಅವ ಬರ್ತಾನೆ ಅಂತಾಳ, ಬರ್ಬರ್ಲಕ್ಕ. ಅಯ್ಯ, ಯಾರ ಬಂದಾರ ಮನಿಗೆ ಅಂದಾರ ಸುಮಾರು ಅವರಿಗೆ ಇವರೇನು ಬ್ಯಾಡ ತಡೀತ, ವಾಪಸ್ ಹೋಗೋಣ. ಮಂದಿ ಬಂದಾಗ ಬಂದ್ರೆ ಮತ್ತು ಗೊತ್ತಿಲ್ದವ್ರು ಇವೇನ ಹಂಗೆ ಬರ್ತಾರ ಅನ್ಕೋತಾರ, ಕಡೆಗೆ ಬಂದ್ರಾತ್. ಸಾಕಾಗೈತಿ, ಎಲ್ಲಿ ನಿದ್ದೆ ಬರ್ಬೇಕು? ಅಲ್ಲಿಂದ ಇಲ್ಲಿಗೆ ಬರತನ ಇಲ್ಲಿಗೆ ಹೋಗೋದು ಹೋಗೋದು ಅನ್ನೋದು, ಮತ್ತು ಇಲ್ಲಿ ಬಂದ ಕೂಡಲೇ ಅಲ್ಲಿಗೆ ಹೋಗೋದು ಹೋಗೋದು ಅನ್ನೋದು. ಅಲ್ಲ ಎದ್ದಲ್ಲ ಬೇ, ಯಾವ ನಿದ್ದೆ ಬರಲಿಲ್ಲ, ಎದ್ದು ಕುತ್ಕೊಂಡು ಎಲ್ಲಿ ಹೊಂಟಿ? ಒಂದಿಟ ಸಾವಕಾಶ ಓಡಾಡು. ಎಲ್ಲಿ ಬಿಡು ಇಲ್ಲೇ ಭಾಗ್ಯಕ್ಕೆ ಅಂತವಲ್ಲ ಅವ್ರ ಮನೆ ಕೊಟ್ಟು ಬರ್ನಂತ. ಅಲ್ಲ ಉಂಡವಕ ಕಣ್ಣು ಎದುರಾದೈತೆ, ಬಟ್ಟಿ ಮುಚ್ಕೊಂಡು ಹೋಗೋದಕ್ಕೊಂದು. ಇಲ್ಲೇ ಬಿಡಯವ, ಪಕ್ಕಕ್ಕೆ ಕೊಟ್ಟು ಬರ್ತಾನೆ. ಶರ್ದ ಬಾಕಿ ಹೋಗ್ಕೊಂಡು ಮುಂದೆ ಹೊರಗೆ ಹೋಗಿಂದ. ಹೋಗಿ ಹೋಗವ, ಕೊಟ್ಟು ಬಾ ಹೋಗು. ಕೊಟ್ಟು ಬರ್ತಾನೆ ಉಣ್ಣನಂತ ಎಲ್ಲಾರು. ಯವ್ವ ಎಷ್ಟರ ಮಾಡ್ಕೊಂಬಂದಿ ಜಗ್ಗ ಹಂಗ ನೀನು. ಹೋಗಿ ಹೋಗು. ಆ ಭಾಗ್ಯಕ್ಕೆ ಅಡುಗೆ ಮಾಡಿಬಿಡ್ತಾಳ ಏನ, ಭಾಳ ಐತಿ ಬುತ್ತಿ ರೊಟ್ಟಿ ಎಲ್ಲ ಎಲ್ಲ ಮುಗೊಂದು ಕೊಟ್ಟು ಬರ್ಬೇಕು. ಹಂಗೆ ಲಲಿತಾರ ಮನೆಗೊಂದು. ಹ್ಞೂ ಈಕಿ ಅದಾಳ ಮತ್ತು ಎಲ್ಲಾರು ಹೋಗಿದಾಳ. ಅಲ್ರಿ ಬೀಗ್ರ, ಇಷ್ಟೊಂದು ಮಾಡ್ಕೊಂಬಂದಿರಲ್ಲ ನೀವು, ನಿಮ್ಮ ಒಬ್ಬರ ಎದಕ್ಕೆ ಬರ್ತಾಡ್ಕಂತ ಇಷ್ಟು ಎದ್ದು ಮಾಡ್ಕೊಂಬಂದಿದ್ದೀರಿ? ಮತ್ತೇನು ಮಾಡತ್ತವ್ರಿ, ಇನ್ನು ಯಾವಾಗ ಏನ ಮುಗಿತದ. ಅಲ್ಲ ಬೇ ಚಿಕ್ಕವ, ಇಷ್ಟಾಕಂದು ಉಂಡಿ ಕರ್ಚಿಕಾಯಿ ಎಲ್ಲ ನೀನು. ನಂಗೇನು ಮಾಡೋಕೇನು ಬೇಸರ ಆಗೋದಿಲ್ವಾ ನಿಮ್ಮಂಗೆ ಈಗಿನ ಕಾಲ್ದಾರಂಗೆ. ಆದ್ರೆ ಈಗ ಸ್ವಲ್ಪ ಸೊಂಟ ಅದನ್ನು ಐತೈತೆ ಕೂತ್ಕೊಂಡ್ರೆ ಅಷ್ಟೆ. ಅದು ಕರೆ ಬಿಡ್ರಿ, ಊಟ ಮಾಡೋಣ, ಇನ್ನೇನು ಸುಮಾನು ಬಂದ್ಬಿಡ್ತಾಳನ. ಇವರೆಲ್ಲ ಎಲ್ಲಿ ಬರಲೇ ಇಲ್ಲ ಗಂಡ್ಮಕ್ಳು. ಅವ್ರ ನೆಚ್ಕೊಂಡು ಕುಂತ್ರ ಮುಗೀತು.
ಹೌದ್ರಿ ಚಿಗವರ, ಊಟ ಮಾಡಿಬಿಡ್ರಿ. ಅದು ಸಜ್ಜೆ ರೊಟ್ಟಿ ಮಾಡ್ತೀರೇನ್ರಿ ನೀವು? ಇಲ್ಲ, ಸುಮ್ಮ ಹಿಂಗೆ ಹಿಟ್ಟಿತ್ತ ಹಾಕ್ಸಿದ್ದು. ಹ್ಞೂ, ಅವಾಗದು ಆ, ಸಂಕ್ರಾಂತಿ ಆದಮೇಲೆ ಇದು ಮಾಡಿ ಹೊಲಕ್ಕೆ ಇದು ಮಾಡಕ್ಕೆ ಹೇಳಿ ಆಗ ಮಾಡ್ಕೊಂಬಂದೆ. ತಗೋರಿ, ಊಟ ತಗೋರಿ. ತಡಿವ, ನಾನು ಕೆಳಗೆ ಕುತ್ಕೊಂಡ್ಬಿಡ್ತೇನೆ. ಅಯ್ಯ, ಇದು ಭಾಳ ಆಕತ್ತೇನ ಸಹಿತ? ಅಯ್ಯ, ಉಣ್ರಿ, ತಿಂಡಿನೂ ತಿಂದಿಲ್ಲ ಏನಿಲ್ಲ. ನೀವು ತಗೋರಿ ಅತ್ತಾರ. ಯಾಕ ಕೊಟ್ಟು ಬಂದೆ? ಭಾಗ್ಯಕ್ಕೆ ಇದ್ದಿಲ್ವಾ? ಎಲ್ಲಿ ಹೋಗಿದ್ಲೇನೆ? ಇಟ್ಟು ಮುಚ್ಚಿಟ್ಟು ಬಂದೇನೆ. ಹೌದಾ, ಬಾ, ಚಲೋ ಮಾಡಿದ್ ಬಾ, ಉಣ್ಣು. ನಾನೆಲ್ಲ ಮರ ಮನೆಗೆ ಅಲ್ಲಿ ಕೊಟ್ಟು ಬಂದೆ, ಊಟ ಮಾಡೋಣ ಮೊದ್ಲು ಬಾ. ನೀ ಕುತ್ಕೊಳ್ಳಿ ಯಾಕ, ನಾನು ಹಚ್ಕೊಡ್ತೀನಿ. ಯವ್ವ, ನೀ ಕುತ್ಕೋ ಬಾ ಮೊದ್ಲು. ಹಿಂಗೆ ಒಬ್ರಿಗೊಬ್ರು ಹಾಕೋತಾನ ಊಟ ಮಾಡೋಣ ಬಾ. ಹೋಗಲ್ಲಿ ಹೋಗಿ ಚಿಗಾವರ ಕಡೆ ಕುತ್ಕೋ. ತಗೋವ. ಹ್ಞೂ, ಇದು ಹಸಿಮೆಣ್ಸಿಕಾಯಿ ಚಟ್ನಿ ಮಾಡಿಲ್ಲ ನಾವೇ ಕುದಿಸಿದ್ದೆ. ನಾಯಿ ಮನೆಗೆ ಅದಕ್ಕೆ ಹೊಟ್ಟೆ ಹೊತ್ತಿ ಓಡಾಡ್ತೀನಿ, ಚಂದ ಹಿಡ್ಕೊಂಡು ತಿಂದು ಇಷ್ಟೆಲ್ಲ ಇದ್ದು ಮತ್ತು ಹಸಿಮೆಣ್ಸಿಕಾಯಿ ಚಟ್ನಿ ಬೇಕಂತ. ಏ ಬಾರಿ ಬಿಡವ, ನೀ ಕೇಳಿದ್ರೆ ಹಿಂಗೆ ಮಾತಾಡ್ತಿ. ಯವ್ವ, ಇಷ್ಟಕ್ಕೊಂದು ಖಾರ ಐತಿ ಚಟ್ನಿ ಪುಡಿ. ಈ ಪಲ್ಯಕ್ಕೂ ಎಲ್ಲ ಹಸಿ ಖಾರ ಹಾಕ್ಯಾರ, ತಿನ್ನೆ ಸಾಕು. ಹ್ಞೂ, ನಂಗೆ ಹೆಂಗೆ ಗೊತ್ತೇಕ, ಕಚ್ಚಿಕಾಯಿ ಉಂಡಿಗಿಂತ ಕಡ್ಲೆಕಾಳು ಶೇಂಗಾಕಾಳು ಎಲ್ಲ ಹಾಕಿ ಕುದಿಸಿ ಚಟ್ನಿ ಮಾಡ್ತಾರೆ, ಭಾರಿ ಮಸ್ತ್ ಆಕತಿ. ಹೌದಾ? ನಂಗೆ ಇದೇ ಖಾರ ಅನ್ಸಕತ್ತವ. ಮತ್ತೇನ್ರ ಹಾಕ್ಲಿ ರೀ ಅತ್ತೀರ ಚಿಗವರ? ಬೇಡವ, ಏನು ಬೇಡ. ಮೊದಲು ರೊಟ್ಟಿ, ಬುತ್ತಿ ಉಂಡೆ, ಕಚ್ಚಿಕಾಯಿ ಎಲ್ಲ ಇಟ್ಟುಬಿಟ್ಟು ನೀನು ಈ ಹೋಟೆಲ್ನಾಗ ಇಡ್ತಾರಲ್ಲ ಹಂಗೆ. ಮತ್ತು ಇಂದಷ್ಟು ತಿಂದ್ರೆ ಸಾಕಾಯವ. ನಿಮ್ಮ ಕಡೆ ಹೆಂಗೆ ರೀ ಮಳಿ ಅದೆಲ್ಲ? ಹಿಂಗಾರಿ ಇಲ್ಲಿ ಹಂಗೈತಲ್ಲೋ ಹಂಗನ. ಮತ್ತು ಏನೇ ಹಾಕೋದು ಬೇವ ಹೆಸರು ಅದ, ಹತ್ತಿ, ಜೋಳ, ಹೆಸರು, ಉದ್ದು ಇದೆ, ಮತ್ತೇನು? ಹೌದ್ರಿ, ಇದು ಹಿಂಗೆ ಮಳೆ ಹಿಡ್ದಂಗಾದ್ರೆ ಉದ್ದು ಹೆಸ್ರಿಗೆ ಸೀಡಿ ಒಂಥರ ರೋಗ ಬರ್ತದೆ. ನಮ್ಮವು ಏನೇನು ಹಾಕವು ನೋಡ್ಬೇಕ್ರಿ. ಮತ್ತು ಸುಮಾರು ಯಾವಾಗ ಕರ್ಕೊಂಡು ಹೋಗ್ತೀರಿ? ನಗ್ತಾ ನೋಡು, ಆಕಿಗೆ ಬರಾಕ್ ಮನಸ್ಸಿಲ್ಲ ಅಂತವಾ, ಬರಲ್ಲ ಅಂತ. ಎಲ್ಲ ಹೆರಿಗೆಲ್ಲ ಆದ್ಮೇಲೆ ಬರ್ತಾ ಅಂತ ನೋಡು. ಹೌದ್ರಿ? ಎಲ್ಲ ನಿನಗೆ ಗೊತ್ತೈತಿ, ನೀವಿಬ್ಬರು ಜೀವ ಎರಡು ದೇಹ ಒಂದ ಅನ್ನಂಗೆ. ಅಲ್ಲಲ್ಲ, ದೇಹ ಎರಡು ಜೀವ ಒಂದ ಅನ್ನಂಗೆ ಅದೀರಿ. ಮತ್ತು ನನ್ನ ಹತ್ರ ಮಜಾಕ್ ಮಾಡ್ತೀರೇನ? ಅಷ್ಟು ಹೇಳಿದ್ರಿ, ಅಕ್ಕಿ ಹಂಗೆ ಅನ್ನಕತ್ತಾಳ್ರಿ, ಇಲ್ಲೇ ಇರ್ತೇನೆ ಹೋಗ್ತೀನಿ ಅಂತ. ನೀವು ಒಬ್ಬ ಅದಿರ್ ತಗೋರಿ. ಅವಾಗಂದ್ರೆ ಇಬ್ಬರು ಒಂದೇ ಸತಿಗೆ ಪ್ರೆಗ್ನೆಂಟ್ ಆಗಿದ್ವಿ, ತೊಂದರೆ ಆಕೈತಿ. ಈಗ ಏನಿಲ್ಲ ರೀ, ಅತ್ಯಾರು ಇರ್ತಾರ, ನಾನು ಇರ್ತೀನಿ. ಇರುವಲ್ಲಕ್ಕ ಒಂದು ರೀ ಎರಡು ತಿಂಗಳಾದ ಕೂಡಲೇ ಕಳಿಸ್ಕೊಡ್ತೀವಿ. ಆತ್ವಾ, ಇಷ್ಟು ಹೇಳಿದ ಮೇಲೂ ಮತ್ತು ನಾ ಏನು ಒತ್ತಾಯ ಮಾಡೋದಿಲ್ಲ. ನಿಮ್ಮ ನಿಮ್ಮ ಹೊಂದಾಣಿಕೆ, ನಿಂಗೆ ತ್ರಾಸ ಆಗಬಾರ್ದು. ನಂಗೇನು ತ್ರಾಸ ಇಲ್ರಿ. ಹಂಗ್ರಿ ಅತ್ತಿಯಾರ? ನೀವು ಹಂಗೆ ಹೇಳ್ತೀರ ಹಾಗೆ. ಬೆಸ್ಟ್ ಬಿಡ್ರಿ. ಅವ್ರಿಗೂ ಗೊತ್ತೈತ್ರಿ, ಹಂಗಂತಾರ ಅವ್ರು. ಅರೆ ಅತ್ತಿಯವರು ಯಾವಾಗ ಬಂದ್ರಿ? ಬಂದು ಒಂದು ಸ್ವಲ್ಪ ತಾತು. ಬರ್ರಿ ಬರ್ರಿ. ಆರಾಮದಿರಿ ಅಳಿಯಂದ್ರ? ಹ್ಞೂ, ಆರಾಮದೆ. ಊರಾಗೆಲ್ಲ ಆರಾಮದಾರಲ್ರಿ ಮಾವರೆಲ್ಲ? ಹ್ಞೂ ಹ್ಞೂ ಆರಾಮದಾರು. ನೀವು ಊಟ ಮಾಡಿ ಬರಿಲ್ಲ? ಹೌದು, ಊಟ ಮಾಡ್ತೀರಿ? ಹಚ್ಕೊಡ್ಬೇಕಾ? ಬ್ಯಾ ಬೇಡ ತಗೋ, ಮತ್ತೆ ಬಿಟ್ಟು ಎದ ಬೇಡ್ರಿ. ನೀವೆಲ್ಲರೂ ಮಾಡಿ ಮುಗಿಸ್ರಿ, ಕಡೆಗೆ ಮಾಡ್ತೇನೆ. ಆತ್ರಿ ಹಂಗಾರ. ಏನು ಅತ್ತಿಯರು ವಿಶೇಷ ಇಷ್ಟೆಲ್ಲ ಮಾಡ್ಕೊಂಬಂದ್ಬಿಟ್ರೆ ಇದಕ್ಕಿದ್ದಂಗೆ? ಮಗಳ ಮನೆ ಬರಾಕ ವಿಶೇಷ ಬೇಕಾ ನಿಮಗೆ? ನಿಮಗೆ ಗೊತ್ತಿಲ್ಲನ್ರಿ? ಏನು ರೀ? ಏನಿಲ್ಲ ಹೇಳ್ರಿ, ನಾ ಬರೋದು ನಿಮಗೆ ಗೊತ್ತಿಲ್ಲ ಅಂತಂದ್ರೆ ಅವ್ರು. ಇಲ್ಲ ಇಲ್ಲಿ ಗೊತ್ತಿದ್ದಿಲ್ಲ. ಆಯ್ತು, ಊಟ ಮಾಡಿ ಮಾಡ್ರಿ, ಕಡೆಗೆ ಮಾತಾಡ್ತೆ. ಏನು ಅನ್ಕೊಂಡ್ರೆ ನನ್ನ ಮನ್ಯಾಗ ಇದ್ದಿಲ್ಲ ಅತ್ತಿಯರು ಬಂದ ಕೂಡಲೇ ಗೊತ್ತಿರ್ತದೆ ಬಿಡ ಹೊಲ ಕೆಲಸ ಅಂತ ಹೇಳಿ. ಯಾವ ಸುಮ್ಮನಿರ್ದೆ ಅವ್ರಿಗೆ ಕಾಡ್ಸಕ್ಕಂತ ಹೇಳಿಲ್ಲ ನಾವು, ಸುಮ್ಮನಿರೋ ಸ್ವಲ್ಪ. ಏನೇನು ಎಷ್ಟು ದಿನ ಸುಮ್ಮನಿರ್ತೀಯ ಯವ್ವ?
ಅದ ರೀ, ಹೇಳಿದ್ರೆ ಕೇಳುವಲ್ಲ. ಅಲ್ಲ ತೀರಾ ಆತಗ್ರೆ ಗೊತ್ತಾಗಿಲ್ಲ ಅವ್ರಿಗೇನು ಗೊತ್ತಾಕೈತಿ? ನಿಮ್ಮ ಮಗಳದ್ದು ಬರೀ ಇಂಥದ ಮಂಗ ಚೇಷ್ಟೆ ನೋಡ್ರಿ. ಭಾರಿ ಮಜಾ ಅದಾರ ಬಿಡ್ರಿ ಅವ್ರು, ಅಕ್ಕ, ಹೆಂಡ್ತಿ, ಗಂಡ. ಏ ಇಲ್ರಪ್ಪ, ನಾ ಏನು ಹೇಳಿಲ್ಲ. ಆಕಿ ಹೇಳಂದ್ರೆ ಹೇಳುವಲ್ಲ. ಹೇಳ್ತೇವೆ, ಸದ್ಯದಲ್ಲೇ ಹೇಳ್ತೇವೆ ರೀ. ಅಲ್ವೇ ತೀರಾ ಅವ್ರಿಗಿಷ್ಟು ಸೂಕ್ಷ್ಮ ಗೊತ್ತಾಗಲ್ಲ ಅಂತಂದ್ರೆ ಹೆಂಗೆ ಯವ್ವ? ಮೂರು ಹೊತ್ತು ಬರೀ ಹೊಲ ಕೆಲಸ, ಆ ಕೆಲಸ ಅನ್ಕೊಂತಿರ್ತಾನೋ, ಹಾಗಾಗಿ ಅವನಿಗೆ ಅದು ಗಮನಕ್ಕೆ ಬಂದಿಲ್ಲ ರೀ. ಸರಿ ಹಾಕ್ಬಿಡುವ, ಒಳ್ಳೆ ಮಜಾ ಐತಿ. ಮತ್ತೇನಾರ ಹಾಕಂದ್ರಿ? ಸಾಕು, ಏನು ಬೇಡ, ಸಾಕು. ಸಹಿತ ಉಂಡಿ ಕಚ್ಚಿಕಾಯಿ ಡಬ್ಬಿಗೆ ಹಾಕಿ ಮುಚ್ಚಿಡ್ರೆ ನೆಟ್ಟಗೆ ಇರಿ ಒಂದು ದೌಡ್ ಬಂದು ಬಿಡ್ತಾವೆ. ಹುಡುಗರು ಹಿಡ್ಕೊಂಡು ತಿಂತಾವ ತಾಗ. ದೊಡ್ಡಾರ ಅಂತೂ ಯಾರು ತಿನ್ನಂಗಿಲ್ಲ. ಈ ಸಜ್ಜಿ ರೊಟ್ಟಿ ಒಣಗಿಸಕ್ಕೆ ಏನಾಗಲ್ಲ ರೀ, ಬಿದಿರಿನ ಜಲ್ಯಾಗ ಹಾಕಿ ಪಂಜಿ ಮುಚ್ಚಿರ್ತಾನೆ. ಹ್ಞೂ, ಮತ್ತೆ ಮಳೆಗೆ ಕರ್ ಕಡ್ಕಲ್ ರೊಟ್ಟಿ ಆದ್ರೆ ಚಲೋ ಆಕವು ತಿನ್ನಕ. ಮತ್ತು ನೀ ತಿನ್ಬೇಡ ಕಡ್ಕಲ್ ರೊಟ್ಟಿ, ಹೊಟ್ಟೆ ಹಿಡಿತೈತೆ ನೋಡಿ. ಹ್ಞೂ ಬೇ. ಆತ್ರಿ ಹಂಗಾರೆ ಇದೆಲ್ಲ ತೆಗೆದಿಟ್ಟು ಎಲೆ ಅಡಿಕೆ ತರ್ತೆ, ಮಾತಾಡ್ಕೊಂಡು ಕೂತ್ಕೊರಿ ನೀವು. ತಡೀಕ, ನಾನು ಬಂದೆ. ಪುಟ್ಟಬಕ್ಕ ಏನು ಚಿಗವರಿಗೆ ಎಲೆ ಅಡಿಕೆ ನಡಿ ಹಲ್ಲದ ಒಂದೊಂದು ಕದ್ರ ಕಟ್ಕೊಂಡು ಕುಟುಂಬ ಮಾಡ್ತಾ. ನೋಡಿರಿ ಫ್ರೆಂಡ್ಸ, ಬಸ್ರಿ ಬಯಕೆ ಬುತ್ತಿ ತಂದದ ವಿಡಿಯೋ ಹೆಂಗೈತಿ? ಇಷ್ಟ ಆದ್ರೆ ಲೈಕ್ ಮಾಡಿರಿ. ನೀವು ನಿಮ್ಮ ಮನ್ಯಾಗ ಬಸ್ರಿ ಇದ್ದವ್ರಿಗೆ ಎಂತೆಂಥ ಅಡುಗೆ ಮಾಡ್ತೀರಿ ಹೇಳ್ರಿ.